ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಇನ್ವೈಸ್ ಅಕಾಡೆಮಿ ಸಿ ಸ್ಟೂಡೆಂಟ್ಸ್ ಆರ್ ರಿಕ್ವೆಸ್ಟಿಂಗ್ ಸಿನ್ಸ್ ಫ್ರಮ್ ಲಾಸ್ಟ್ ಒನ್ ಮಂತಿಂದ ಸೊ ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿದೆ ನಮಗೆಲ್ಲ ಗೊತ್ತಿರೋ ಹಾಗೆ ಸೊ ಸ್ಟೂಡೆಂಟ್ಸ್ ಆಲ್ಸೋ ರಿಕ್ವೆಸ್ಟಿಂಗ್ ಅಸ್ ಟು ಲಾಸ್ಟ್ ಮಂತ್ ಸ್ಟ್ರಾಟಜಿ ಸಿ ನಮ್ಮ ಒಂದು ಪ್ರಿಪರೇಷನಲ್ಲಿ ನಾವು ವರ್ಷ ಪೂರ್ತಿ ಏನು ಓದ್ತೀವೋ ಏನು ಓದಲ್ವೋ ದಟ್ಸ್ ಅ ಲೈಕ್ ಸೆಕೆಂಡ್ರಿ ಪಾರ್ಟ್ ಬಟ್ ಅಟ್ ದಿ ಎಂಡ್ ಆಫ್ ದ ಮೂಮೆಂಟ್ ಎಕ್ಸಾಮ್ ಇನ್ನೊಂದು ಮಂತ್ ನಿಯರ್ ಇದೆ ಅಲ್ವಾ ಸೊ ಆ ಒಂದು ಇಂದ ವಿ ಆರ್ ಕಮಿಂಗ್ ಅಪ್ ವಿತ್ ಅ ವೆರಿ ಗುಡ್ ಬುಕ್ ಯಾಕೆ ಇದು ಗುಡ್ ಅಂತ ಹೇಳ್ತಿದ್ದೀನಿ ಅಂತಂದರೆ ಲಾಸ್ಟ್ ಆಫ್ ದ ಮೂಮೆಂಟ್ ಯಾವಾಗ ಎಕ್ಸಾಮಲ್ಲಿ ನೀವು ಐ ಮೀನ್ ಎಕ್ಸಾಮ್ಗಿಂತ ಮೊದಲು ನೀವು ಏನು ಓದಬೇಕು ಯಾವ ಸ್ಟ್ರಾಟಜಿ ಫಾಲೋ ಮಾಡಬೇಕು ಸೊ ದಟ್ ಥಿಂಗ್ ವಿಲ್ ಬಿ ಡಿಸ್ಕಸ್ಡ್ ಇಯರ್ ಓಕೆ ಸೊ ಲಾಸ್ಟ್ ಮಂತ್ ಸೊ ಈ ಲಾಸ್ಟ್ ಮಂತ್ ಅಲ್ಲಿ ನಿಮಗೆ ವಿ ಆರ್ ಕಮಿಂಗ್ ವಿತ್ ದ ಬುಕ್ ಸೊ ನೀವು ಟೆಸ್ಟ್ ಸಿರೀಸ್ ಅಂದರೆ ಆಲ್ರೆಡಿ ವಿ ಹಾವ್ ಕಮ್ ಅಪ್ ವಿತ್ ಟೆಸ್ಟ್ ಸೀರೀಸ್ ವಿಚ್ ಈಸ್ ಹೈ ಲೆವೆಲ್ ಕಂಪೇರ್ ಟು ದಿಸ್ ಬುಕ್ ಬುಕ್ ಏನು ಅಂತಂದರೆ ಇಟ್ಸ್ ಎ ಕಂಪ್ಲೀಟ್ಲಿ ಯೂನಿವರ್ಸಿಟಿ ಬೇಸ್ಡ್ ಕ್ವಶನ್ ಪೇಪರ್ಸ್ ಗಾಟ್ ಇಟ್ ಸಿ ಈ ಬುಕ್ಕಲ್ಲಿ ಏನೇನಿದೆ ಅಂತ ನೋಡೋಣ ಬನ್ನಿ ಸಿ ಟೈಟಲ್ ಈಸ್ ಕರ್ನಾಟಕ ಅಗ್ರಿಕಲ್ಚರಲ್ ಯೂನಿವರ್ಸಿಟಿ ಕ್ವಶನ್ ಬ್ಯಾಂಕ್ ಸಿ ನಾವು ಸ್ಪೆಸಿಫಿಕಲಿ ವಿ ಹಾವ್ ಮೇಡ್ ಇಟ್ ಫಾರ್ ಎ ಓ ಎಕ್ಸಾಮ್ ಗಾಟ್ ಇಟ್ ಸರ್ ನೀವು ಇಲ್ಲಿ ಅಬ್ಸರ್ವ್ ಮಾಡಿದ್ದೆ ಆದರೆ ಸೊ ವಾಟ್ ಆರ್ ದ ಇನ್ಸ್ಪಿರೇಷನ್ ಅಂತ ಅಂದರೆ ಯು ಬೆಂಗಳೂರು ಯೂನಿವರ್ಸಿಟಿ ಕ್ವಶನ್ ಪೇಪರ್ ಆ್ಯಂಡ್ ಧಾರವಾಡ ಯೂನಿವರ್ಸಿಟಿ ಕ್ವಶನ್ ಪೇಪರ್ಸ್ ಗಾಟ್ ಇಟ್ ನಿಮಗೊಂದು ಐಡಿಯಾ ಸಿಕ್ತು ಅನಿಸುತ್ತೆ ರೈಟ್ ಯಾವ ಟೂ ಯೂನಿವರ್ಸಿಟಿ ಕಲೆಕ್ಟ್ ಮಾಡಿದ್ದೀವಿ ಅಂತ ರೈಟ್ ಓಕೆ ಸೊ ದೀಸ್ ಅಶನ್ ಪೇಪರ್ಸ್ ಯೂನಿವರ್ಸಿಟಿ ಸೊ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಎಲ್ಲವೂ ಕವರ್ ಆಗಿದೆ ಲೈಕ್ ನಾವು ಎ ಕ್ಯೂ ಅಂತ ಏನು ಕರಿತೀವಿ ಅನನ್ಸಿಡ್ಕೀಸ್ ಸೆಮಿಸ್ಟರ್ ಎಕ್ಸಾಮ್ ರೈಟ್ ದೆನ್ ಫೈನಲ್ ಇಯರ್ ಎಕ್ಸಾಮ್ಸ್ ಇಲ್ಲಿ ನಿಮಗೆ ನಾಲ್ಕು ವರ್ಷದ್ದು ಕವರ್ ಆಗಿರುತ್ತೆ ರೈಟ್ ಸೊ ಲೆಟ್ಸ್ ಮೋಂಟ್ ದಿ ಇನ್ ಸೈಡ್ ಆಫ್ ದ ಬುಕ್ ಸಿ ಇಲ್ಲಿ ನೀವು ಒಂದು ಅರ್ಥ ಮಾಡ್ಕೋಬೇಕಾಗಿರೋದು ಏನಂತಂದ್ರೆ ಇಟ್ಸ್ ನಾಟ್ ಅ ಎಮ್ ಸಿಕ್ತಿ ಇಟ್ಸ್ ಎ ಸ್ಟ್ರಾಟಜಿ ಬುಕ್ ಯಾಕೆ ಈ ವಿಷಯ ಹೇಳ್ತಿದ್ದೀನಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ ಬುಕ್ ಅಂತಂದ್ರೆ ದೇರ್ ಯು ಕವರ್ ದಿ ಕ್ವಶನ್ಸ್ ಲೈಕ್ಸ್ ಸಿ ಲೆವೆಲ್ ಈಗ ನಾವು ಆರ್ ಟಿ ಎಕ್ಸಾಮ್ ಆಗಿರ್ಬೋದು ಅದರಲ್ಲೂ ಹೆಚ್ ಕೆ ನಾನ್ ಹೆಚ್ ಕೆ ಯಾವುದೇ ನೀವು ಎಕ್ಸಾಮ್ ತಗೊಂಡಿದ್ದೀರಾ ಅಂತಂದ್ರೆ ದೇವಲ್ ಆಫ್ ಪ್ರೀವಿಯಸ್ ಕಂಪೇರ್ ಮಾಡಿದೆ ಲಾಸ್ಟ್ ಟೂ ಇಯರ್ಸ್ ಟ್ರೆಂಡ್ ಹ್ಯಾಸ್ ಟ್ರಮೆಂಡಸ್ಲಿ ಚೇಂಜ್ ಸೊ ಹಂಗಾಗಿ ವಿ ಕಮ್ ಅಪ್ ವಿತ್ ದ ಟೆಸ್ಟ್ ಇನ್ ವೈಸ್ ಟೆಸ್ಟ್ ಸೀರೀಸ್ ಅಂತ ಏನಿದೆಯಲ್ಲ ಯು ಕ್ಯಾನ್ ರೆಫರ್ ದ ಆ ಒಂದು ಲೆವೆಲ್ ಬೇಕಂದ್ರೆ ಯು ಕ್ಯಾನ್ ರೆಫರ್ ದ ಟೆಸ್ಟ್ ಬಟ್ ಈ ಬುಕ್ ಏನು ಅಂತಂದ್ರೆ ಇಟ್ಸ್ ಎ ಸ್ಟ್ರಾಟಜಿ ಬುಕ್ ವೈ ಐ ಎಮ್ ಕಾಲಿಂಗ್ ಇಟ್ ಆಸ್ ಎ ಸ್ಟ್ರಾಟಜಿ ಬುಕ್ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ ಇಟ್ಸ್ ಕ್ವೆಶನ್ಸ್ ನಿಮಗೆ ಟು ದ ಸ್ಟ್ರೈಟ್ ಐ ಮೀನ್ ಸ್ಟ್ರೈಟ್ ಫಾರ್ವರ್ಡ್ ಹೇಗೆ ಅಂತಂದ್ರೆ ಯೂನಿವರ್ಸಿಟಿ ಯಾವ ಥರ ಕ್ವಶನ್ಸ್ ಹೇಳಿ ಒಂದು ಮ್ಯಾಚ್ ದ ಫಾಲೋಯಿಂಗ್ ವೆರಿ ಸಿಂಗಲ್ ಲೈನ್ ರೈಟ್ ದೆನ್ ನೀವು ಎಮ್ ಸಿ ಕ್ಯೂ ನೋಡಿದ್ದೆ ಅದರಲ್ಲಿ ಟೂ ತ್ರೀ ಫೋರ್ ಆ ಸ್ಟೇಟ್ಮೆಂಟ್ ಕ್ವೆಶನ್ಸ್ ಇಲ್ಲ ನಿಮಗೆ ಅಲ್ಲಿರೋದು ವೆರಿ ಸ್ಟ್ರೈಟ್ ಫಾರ್ವರ್ಡ್ ರೈಟ್ ಕ್ರಿಟಿಕಲ್ ಸ್ಟೇಜ್ ಆಫ್ ಇರಿಗೇಷನ್ ವೀಟಲ್ಲಿ ಯಾವುದು ಸಿಆರ್ಐ ಸ್ಟೇಜ್ ಯಾವ ಕ್ರಾಪ್ ಅಲ್ಲಿ ಕಂಡು ಬರುತ್ತೆ ಟಿಲ್ಲರಿಂಗ್ ಸ್ಟೇಜ್ ಯಾವುದು ಸೊ ಈ ತರ ವೆರಿ ಸಿಂಪಲ್ ವೆರಿ ಸ್ಟ್ರೈಟ್ ಫಾರ್ವರ್ಡ್ ಕ್ವಶನ್ಸ್ ಇರುತ್ತೆ ರೈಟ್ ಇಲ್ಲಿ ನಿಮ್ಗೆ ಯಾಕೆ ಆ ಒಂದು ಮೆಥಡ್ನ ಹೇಳ್ತಿದ್ದೀನಿ ಅಂತಂದ್ರೆ ನೀವು ಫೋಕಸ್ ಮಾಡಬೇಕಾಗಿರುವಂಥದ್ದು ನಾಟ್ ಎ ಕ್ವಶನ್ ಬಟ್ ಟು ದ ಟಾಪಿಕ್ ಟಾಪಿಕ್ ಇಸ್ ಗೋಯಿಂಗ್ ಟು ಬಿ रिप्लीकेशन से I mean, ಫೈನ್ ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಲುಕ್ ಅಟ್ ದ ಕ್ವಶನ್ ಇಯರ್ ಟರ್ಮ್ಸ್ ನೋಡಿ ಇಲ್ಲಿ ಸಾಯಿಲ್ ಕನ್ಸರ್ವೇಶನ್ ದಿಸ್ ದ ಒನ್ ಟರ್ಮ್ ದೆನ್ ಸಾಯಿಲ್ ಎರೋಷನ್ ಸ್ಲಾಶ್ ಎರೋಷನ್ ದೆನ್ ರಿಲ್ಲಿ ಎರೋಷನ್ ದೆನ್ ಹಿಲ್ ರೀಜನ್ ಅಲ್ಲಿ ವಾಟ್ ಇಸ್ ದ ಯು ಶೇಪ್ ಗಲ್ಲಿ ಎರೋನ್ ಕಾಮನ್ಲಿ ಫೌನ್ ಇನ್ ಎರೋಜನ್ ದೆನ್ ನೆಕ್ಸ್ಟ್ ಕಮ್ ಟು ರನ್ ಆಫ್ ವಾಟರ್ ರೈಟ್ ದೆನ್ ಬಂಡ್ಸ್ ದೆನ್ ಎರೋಡಬಲಿಟಿ ದೆನ್ ಎರೋಜನ್ ಪ್ರೊಸೆಸ್ ಸೊ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೂ ನಾಟ್ ಎ ಕ್ವೆಶನ್ ಬಟ್ ದೀಮ್ ಥೀಮ್ ಏನೇಳಿ ಸಿ ಸಾಯಿಲ್ ಎರೋಜನ್ ಸಾಯಿಲ್ ಎರೋಷನ್ ಇಸ್ ಅಥಿಮ್ ಸೊ ಈ ಟಾಪಿಕಲ್ಲಿ ಇಫ್ ಯು ಗೆಟ್ ದ ಕ್ವಶನ್ ಯು ಕಾಂಟ್ ಏಬಲ್ ಟು ಐ ಮೀನ್ ಯು ಶುಡ್ ನಾಟ್ ಮೇಕ್ ಎ ಮಿಸ್ಟೇಕ್ ಅಗೇನ್ ಆನ್ ದಟ್ ಸೊ ಈ ಒಂದು ಟಾಪಿಕಲ್ಲಿ ಶುಡ್ ನಾಟ್ ಎ ಮೇಕ್

ಸೊ ಲುಕಟಿಯಾ ಸೊ ಈ ಬುಕ್ಕು ಸ್ಪೆಸಿಫಿಕ್ಲಿ ಯಾರಿಗೆ ಮಾಡಿದ್ದೀವಿ ಅಂತ ಸಿ ಸ್ಪೆಸಿಫಿಕಲಿ ದಿಸ್ ಬುಕ್ ಹ್ಯಾಸ್ ಬಿನ್ ಮೇಡ್ ಫಾರ್ ದ ಸ್ಟೂಡೆಂಟ್ಸ್ ಆರ್ ಪ್ರಿಪೇರಿಂಗ್ ಫಾರ್ ಎ ಓ ಆ್ಯಂಡ್ ಎ ಓ ಸ್ಪೆಸಿಫಿಕಲಿ ಸೊ ತುಂಬ ಸ್ಟೂಡೆಂಟ್ಸು ವೆರಿ ಕೇಳ್ತಿದ್ರು ಸರ್ ವೆದರ್ ಇಟ್ ಈಸ್ ಅವೈಲಬಲ್ ಫಾರ್ ಫಿಫ್ಟೀನ್ ಪರ್ಸೆಂಟ್ ಆಲ್ಸೋ ಆರ್ ಏಯ್ಟಿ ಫೈವ್ ಪರ್ಸೆಂಟ್ ಆಲ್ಸೋ ಸ್ಪೆಸಿಫಿಕಲಿ ಮೇಡ್ ಫಾರ್ ಏಯ್ಟಿ ಫೈವ್ ಪರ್ಸೆಂಟ್ ಸ್ಟೂಡೆಂಟ್ಸ್ ಗೊಟ್ ಇಟ್ ಐ ಹೋಪ್ ಯು ಗರ್ ದ ಕ್ಲಾರಿಟಿ ರೈಟ್ ಬಾಂಟು ದ ನೆಕ್ಸ್ಟ್ ಸ್ಲೈಡ್ ಸೊ ಇದರಲ್ಲಿ ವಿರ್ ಗೋಯಿಂಗ್ ಟು ಡೀಲ್ ಅಬೌಟ್ ದ ವಾಟ್ ಇಸ್ ದ ಸ್ಕೋಪ್ ಆಫ್ ದ ಬುಕ್ ಲುಕಟಿಯ ನಿಮಗೆ ಮೇಜರ್ ಇಂಪಾರ್ಟೆಂಟ್ಲಿ ಇಟ್ ಕವರ್ಸ್ ಇಂಪಾರ್ಟೆಂಟ್ ಥೀಮ್ಸ್ ಅರೌಂಡ್ ಟೂ ತೌಸಂಡ್ ಪ್ಲಸ್ ಕ್ವೆಶನ್ಸ್ ಇದೆ ಸಿ ನೀವು ನೋಡಿದ್ದೆ ಅರೌಂಡ್ ಟ್ವೆಂಟಿ ಸಬ್ಜೆಕ್ಟ್ಸ್ ಇದೆ ಕರೆಕ್ಟಾ ನಮ್ಮ ಸ್ಪೆಸಿಫಿಕ್ ಪೇಪರ್ ಅಲ್ಲಿ ಟ್ವೆಂಟಿ ಸಬ್ಜೆಕ್ಟ್ ಲೈಕ್ ಇನ್ಕ್ಲೂಡಿಂಗ್ ಅಗ್ರನಾಮಿಂದ ಹಿಡಿದು ಸಾಯಿಲ್ ಸೈನ್ಸ್ ಹಿಡಿದು ಲಾಸ್ಟ್ ಎಪ್ರಿಕಲ್ಚರ್ ಸಿರಿಕಲ್ಚರ್ ಈ ಥರ ಮೇಜರ್ ಸಬ್ಜೆಕ್ಟ್ಸ್ ಅಂಡ್ ಮೈನರ್ ಸಬ್ಜೆಕ್ಟ್ ಅಂತ ಡಿವೈಡ್ ಮಾಡಿದ್ರೆ ಇಲ್ಗೆಟ್ ಅರೌಂಡ್ ಟ್ವೆಂಟಿ ಸಬ್ಜೆಕ್ಟ್ಸ್ ಸೊ ಟ್ವೆಂಟಿ ಸಬ್ಜೆಕ್ಟ್ಸಲ್ಲಿ ರೈಟ್ ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರಲ್ ಸೈನ್ಸಸ್ ಬೆಂಗಳೂರು ಯೂನಿವರ್ಸಿಟಿ ಆಫ್ ಅಗ್ರಿಕಲ್ಚರ್ ಸೈನ್ಸಸ್ ಧಾರವಾಡ ಈ ಎರಡು ಯೂನಿವರ್ಸಿಟಿ ತಗೊಂಡ್ರೆ ಆಲ್ಮೋಸ್ಟ್ ನಾಲ್ಕು ಡಿಗ್ರಿ ಬರುತ್ತೆ ಮೀನ್ ನಾಲ್ಕು ವರ್ಷ ಡಿಗ್ರಿ ಹೋಗ್ತೀವಿ ರೈಟ್ ಫೋರ್ ಇಯರ್ಸ್ ಡಿಗ್ರಿ ರೈಟ್ ಅದರಲ್ಲಿ ಅಟ್ಲೀಸ್ಟ್ ಟೂ एक्साम्स लाइक से फैनल इयर एक्साम अंडन ए क्यू साहे सो इतना वेरियमसू यू टेक् ओनली टू थिंग्स सो अली सेमिस्टर क्वेश्चन पेपर्स सोट्थ से फ्रम जी के विके से फ्रम धारवाड कैंप 16 एक्सटी से ಈ ಸಿಕ್ಸ್ಟೀನ್ ಸೆಮಿಸ್ಟರ್ಸ್ ಇಂದ ಕೂಡ ನಿಮಗೆ ಕ್ವಶನ್ಸ್ ತಗೊಂಡ್ರೆ ಒಂದು ಸೆಮಿಸ್ಟರ್ ಅಲ್ಲಿ ಅಟ್ ಲೀಸ್ಟ್ ಯು ವಿಲ್ ಎಕ್ಸ್ಪೆಕ್ಟ್ ಅರೌಂಡ್ ತರ್ಟಿ ಕ್ವಶನ್ಸ್ ರೈಟ್ ತರ್ಟಿ ಇಂಟು ಸಿಕ್ಸ್ಟೀನ್ ಆಲ್ಮೋಸ್ಟ್ ಎಷ್ಟಾಯ್ತು ರೈಟ್ ಆಲ್ಮೋಸ್ಟ್ ನಿಮಗೆ ಫೋರ್ ಏಯ್ಟಿ ಐ ಥಿಂಕ್ ರೈಟ್ ಒನ್ ಸೆಕೆಂಡ್ ರೈಟ್ ಆಲ್ಮೋಸ್ಟ್ ಫೋರ್ ಏಯ್ಟಿ ನಿಮಗೇನು ಸಿಗುತ್ತೆ ಕ್ವಚನ್ಸ್ ಅಂತ ಅಂದ್ರೆ ಒಂದು ಸೆಮ್ಗೆ ನಿಮ್ಗೆ ಫೋರ್ ಏಯ್ಟಿ ಕ್ವಶನ್ಸ್ ಆಲ್ಮೋಸ್ಟ್ ಎಷ್ಟು ಸಿಕ್ಸ್ಟೀನ್ ಸೆಮ್ಸ್ ಬರುತ್ತೆ ಗಾಟ್ ಇಟ್ ಸೊ ನಿಮಗೆ ನಾವು ಕವರ್ ಮಾಡಿರೋದು ಟೂ ತೌಸಂಡ್ ಕ್ವಶನ್ಸ್ ಇಲ್ಲಿ ಏನು ಸೆಲೆಕ್ಟ್ ಮಾಡಿದೀವಿ ಅಂದ್ರೆ ಓನ್ಲಿ ದ ಇಂಪಾರ್ಟೆಂಟ್ ಥಿಂಗ್ಸ್ ನಾವು ಎಲ್ಲ ಕವರ್ ಮಾಡ್ತೀವಿ ಆರ್ ಪ್ರಾಕ್ಟಿಕಲ್ ಎಕ್ಸಾಮ್ಸ್ ರೈಟ್ ಅಂಡ್ ಥಿಯರಿ ಎಕ್ಸಾಮ್ಸ್ ಇರುತ್ತೆ ಅಂಡ್ ಯು ಕ್ಯಾನ್ ಗೆಟ್ ಇವೆನ್ ಬೇರೆ ಕಾಂಪಿಟೇಟಿವ್ ಎಕ್ಸಾಮ್ ಪಿ ಜಿ ಸಿ ಎಕ್ಸಾಮ್ಸ್ ಅಂತ ಈ ತರ ಎಲ್ಲ ಟಾಪಿಕ್ಸ್ ಮೇಲೆ ಏನದು ಕ್ವಶನ್ ಪೇಪರ್ಸ್ ಬಟ್ ಇಲ್ಲಿ ನಿಮಗೆ ಇಂಪಾರ್ಟೆಂಟ್ ಟೂ ತೌಸಂಡ್ ಮಾತ್ರ ಸೆಲೆಕ್ಟ್ ಮಾಡಿದ್ವಿ ವೈ ಇನ್ ದ ಸೆನ್ಸ್ ನಮಗೆ ಹಾರ್ಡ್ಲಿ ಒನ್ ಮಂತ್ ಅಷ್ಟೇ ಎಕ್ಸಾಮ್ ಇದೆ ರೈಟ್ ಈವನ್ ಎಚ್ ಕೆ ಅಂತ ತಗೊಂಡ್ರೆ ಯು ಡೋಂಟ್ ಹ್ಯಾವ್ ದಟ್ ಲಕ್ಸುರಿ ಆಫ್ ಟೈಮ್ ಆಲ್ಸೋ ರೈಟ್ ಸೊ ಹಂಗಾಗಿ ಆರ್ ಪಿ ಸಿ ಎಕ್ಸಾಮ್ಗೆ ವಿ ಆರ್ ಟಾರ್ಗೆಟಿಂಗ್ ಅಂಡ್ ಅಲ್ಲಿ ನಿಮಗೆ ಟೂ ತೌಸಂಡ್ ಇಂಪಾರ್ಟೆಂಟ್ ಕ್ವಶನ್ಸ್ ಕವರ್ ಆಗುತ್ತೆ ಗೊಟ್ ಇಟ್ ಫೈನ್ ನೆಕ್ಸ್ಟ್ ಬಂದರೆ ದ ಕ್ವೆಶನ್ಸ್ ಆರ್ ಸಿಂಪಲ್ ಸಿಂಪಲ್ ಅನ್ನೋದಕ್ಕಿಂತ ವೆರಿ ಸ್ಟ್ರೈಟ್ ಫಾರ್ವರ್ಡ್ ನಮಗೆ ಯೂನಿವರ್ಸಿಟಿ ಕ್ವಶನ್ಸ್ ಹೆಂಗಿತ್ತಲ್ಲ ಲೈಕ್ ಮ್ಯಾಥ್ಸ್ ದ ಫಾಲೋಯಿಂಗ್ ಫಿಲ್ ಇನ್ ದ ಬ್ಲಾಂಕ್ಸ್ ಸಿಂಗಲ್ ಐ ಸ್ಟೇಟ್ಮೆಂಟ್ ಐ ಥಿಂಕ್ ನಿಮಗೆ ಆ ಒಂದು ಕ್ವಶನ್ ಪೇಪರ್ಸ್ ಕೂಡ ತೋರಿಸ್ತೀನಿ ಸೇಮ್ ಕ್ವಶನ್ ಪೇಪರ್ಸ್ ವಿ ಆರ್ ಗಿವಿಂಗ್ ಇಟ್ ಇನ್ ಎಮ್ ಸಿ ಕ್ಯೂ ಫಾರ್ಮ್ಯಾಟ್ ಗಾಟ್ ಇಟ್ ಫೈನ್ ದೆನ್ ಇಂಪಾರ್ಟೆಂಟ್ ಥಿಂಗ್ಸ್ ಹೆಂಗೆ ನೀವು ಸೆಲೆಕ್ಟ್ ಮಾಡಬೇಕು ಐ ಆಲ್ರೆಡಿ ಶೋ ಯು ರೈಟ್ ಸಾಯಿಲ್ ಎರೋಜನ್ ಕಾನ್ಸೆಪ್ಟ್ನೇಲೆ ನಮಗೆ ತೋರಿಸಿದೀವಿ ಗಾಟ್ ಇಟ್ ದೆನ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಬಂದು ಹೌ ಟು ರೀಡ್ ದ ಬುಕ್ ಸಿ ನಾನು ಆಲ್ರೆಡಿ ಹೇಳಿದಂಗೆ ನಿಮಗೆ ಕ್ವಶನ್ಸ್ ಆರ್ ವೆರಿ ಸಿಂಪಲ್ ಸ್ಟ್ರೈಟ್ ಫಾರ್ವರ್ಡ್ ಇಲ್ಲಿ ಏನು ಮಾಡಬೇಕು ಅಂತಂದ್ರೆ ಫಸ್ಟ್ ಯು ಸಾಲ್ವ್ ದ ಕ್ವಶನ್ ಗಾಟ್ ಇಟ್ ಸೊ ಕ್ವಶನ್ ನ ಸಾಲ್ವ್ ಮಾಡಿದ್ರ ನೆಕ್ಸ್ಟ್ ಆನ್ಸರ್ಸ್ ಕೊಟ್ಟಿದ್ವಿ ಹಿಯರ್ ಕೂಡ ಇಲ್ಲಿ ಕೂಡ ನಿಮಗೆ ಯಾವುದೇ ರೀತಿ ಎಕ್ಸ್ಪ್ಲನೇಷನ್ಸ್ ಇರಲ್ಲ ಜಾಸ್ತಿ ಲೈಕ್ ವೆದರ್ ಇಟ್ ಇಸ್ ರೈಟ್ ಆನ್ಸರ್ ಆರ್ ರಾಂಗ್ ಆನ್ಸರ್ ಅಷ್ಟೇ ಇರುತ್ತೆ ರೈಟ್ ಯು ಚೆಕ್ ದ ಆನ್ಸರ್ ದೆನ್ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಇಲ್ಲಿ ನೀವು ಯು ನೀಡ್ ಟು ನೋಟ್ ಡೌನ್ ದ ಥೀಮ್ ನಾನು ಹೇಳಿದೆ ಆಲ್ರೆಡಿ ಸಾಯ್ಲೋರಿಜನ್ ಇಸ್ ದ ಥೀಮ್ ರೈಟ್ ದೆನ್ ಎಂಟಮಾಲಜಿ ಅಂತ ಅಂದ್ರೆ ವಾಟ್ ಇಸ್ ದ ಥಿಂಗ್ ಎನಿ ವೇ ಬಾಡಿ ಪಾರ್ಟ್ಸ್ ಮೇಲೆ ಒಂದು ಕ್ವಶನ್ ಅಂತೂ ಬಂದೇ ಬರುತ್ತೆ ರೈಟ್ ದೆನ್ ಟೈಪ್ಸ್ ಆಫ್ ಲೆಗ್ಸ್ ಟೈಪ್ಸ್ ಆಫ್ ಆಂಟೆನಾ ದೀಸ್ ಆರ್ ದ ಥೀಮ್ಸ್ ರೈಟ್ ದೆನ್ ಇನ್ಸೆಕ್ಟಿಸೈಡ್ಸ್ ಆರ್ಗನೋ ಕ್ಲೋರೈಡ್ಸ್ ಆರ್ಗನೋ ಸೊ ಈ ತರ ದೇ ಆರ್ ದ ಥೀಮ್ಸ್ ಆ ಥೀಮ್ಸ್ ನ ಮಾತ್ರ ನೀವು ಐಡೆಂಟಿಫೈ ಮಾಡಿ ರೈಟ್ ದೆನ್ ಅಂಡ್ ವಾಟ್ ಎಲ್ಸ್ ಯು ಕ್ಯಾನ್ ಡು ಆ ಥೀಮ್ಸ್ ತಗೊಂಡು ಯು ಕ್ಯಾನ್ ರಿವೈಸ್ ಫ್ರಮ್ ದ ನೋಟ್ಸ್ ನೋಟ್ಸ್ ಅಲ್ಲಿ ನಿಮ್ಮ ಒಂದು ನೋಟ್ಸ್ ಓಪನ್ ಮಾಡಿ ವೆದರ್ ಯು ಹ್ಯಾವ್ ರೆಫರ್ಡ್ ಇನ್ವೈಸ್ ನೋಟ್ಸ್ ದಟ್ಸ್ ಮೋರ್ ದೆನ್ ಎನಫ್ ಇಲ್ಲ ನೀವು ಯೂನಿವರ್ಸಿಟಿ ನೋಟ್ಸ್ ರೆಫರ್ ಮಾಡ್ತೀರಾ ದಟ್ಸ್ ಆಲ್ಸೋ ಫೈನ್ ಇಲ್ಲ ನಿಮ್ಮ ಒಂದು ಕಾಲೇಜ್ ನೋಟ್ಸ್ ಯೂಸ್ ಮಾಡ್ತೀರಾ ದಟ್ಸ್ ಆಲ್ಸೋ ಫೈನ್ ಜಸ್ಟ್ ಓಪನ್ ದಟ್ ಥೀಮ್ ಆ ಒಂದು ಥೀಮ್ನ ಓಪನ್ ಮಾಡಿ ಜಸ್ಟ್ ರಿವೈಸ್ ಇಟ್ ಒನ್ಸ್ ದೆನ್ ನೆಕ್ಸ್ಟ್ ಪಾಯಿಂಟ್ ಬಂದು ಎನಿ ನ್ಯೂ ಕಂಟೆಂಟ್ ಇಫ್ ಯು ಫೈಂಡ್ ಎನಿ ನ್ಯೂ ಕಂಟೆಂಟ್ ಆ ಬುಕ್ಕಲ್ಲಿ ನಿಮಗೆ ಮೇ ಬಿ ನಿಮ್ಮ ನೋಟ್ಸ್ ಅಲ್ಲಿ ಕವರ್ ಆಗದೆ ಇರುವಂತಹ ಕಂಟೆಂಟ್ ಇದೆಯಾ ಯು ಕ್ಯಾನ್ ಇಟ್ ವೈ ಇನ್ ದ ಸೆನ್ಸ್ ನಾವು ಕೊಡ್ತಿರೋದು ಓನ್ಲಿ ಇಂಪಾರ್ಟೆಂಟ್ ಥೀಮ್ಸ್ So, आतीसमें रिपीट आगुं चान्स वाट यू कैन डू यू कैन आड दट कंटेट इंटू नोट्स वॉट इट फैन सो दिस हाउ कैन यू यूज दुकान गुडक्ट already सो this एक्सप्लेन दिस right? ಹೇಗೆ ಸೊ ಇಲ್ಲಿ ನೋಡಿ ದಿಸ್ ಇಸ್ ಅಗ್ರಿಕಲ್ಚರ್ ಎಕನಾಮಿಕ್ಸ್ ಆಕ್ಚುಲಿ ಓಕೆ ಕ್ವೆಶನ್ಸ್ ನೋಡಿ ಯಾವ ತರ ಇದೆ ದ ಟರ್ಮ್ ಎಕನಾಮಿಕ್ಸ್ ಫ್ರಮ್ ದ ಗ್ರೀಕ್ ಯಾವುದು ವೆರಿ ಸ್ಟ್ರೈಟ್ ಫಾರ್ವರ್ಡ್ ರೈಟ್ ದೆನ್ ಮಾರ್ಜಿನಲ್ ವಟ್ ಇಸ್ ದ ಚೇಂಜ್ ಇನ್ ದೋಟಲ್ ಯುಟಿಲಿಟಿ ರಿಸಲ್ಟಿಂಗ್ ಫ್ರಮ್ ಒನ್ ಅಡಿಷನಲ್ ಯೂನಿಟ್ ಚೇಂಜ್ ಇನ್ ದ ಕನ್ಸಂಪ್ಷನ್ ಆಫ್ ಕಮಾಡಿಟಿ ಪರ್ ಯೂನಿಟ್ ಆಫ್ ದೇ ವಾಟ್ ಇಸ್ ದರ್ಮ್ ಯೂಸಿಂಗ್ ಮಾರ್ಜಿನಲ್ ಯುಟಿಲಿಟಿ ದೆನ್ ವಾಟ್ ಇಸ್ ಆಫ್ ಯುಟಿಲಿಟಿ ಲಾಫ್ ಈಕ್ವಿ ಮಾರ್ಜಿನಲ್ ಯುಟಿಟಿ ಲಾಫ್ ಡಿಮಿನಿಂಗ್ ಸೊ ದೀಸ್ ಆರ್ ಇಂಪಾರ್ಟೆಂಟ್ ಥೀಮ್ಸ್ ಯೂನಿವರ್ಸಿಟಿ ಮಾಡಿರೋದು ನಿಮಗೆ ಯಾವ ಫೈನ್ ಇಲ್ಲ ನೋಡಿ ಅಬ್ಸರ್ವ್ ಒಂದು ನಿಮಿಷ ಅಲ್ಲಿ ಝುಮಿಟ್ ಸೊ ದಿಸ್ ಇಸ್ ದ ಲೆವೆಲ್ ಆಫ್ ಕ್ವಶನ್ಸ್ ಯೂನಿವರ್ಸಿಟಿ ಪೇಪರ್ಸ್ ಇರುವಂತದ್ದು ಒಂದು ನೋಡಿ ತಿನ್ನಿಂಗ್ ದೆನ್ ಬ್ರಾಡ್ಕಾಸ್ಟಿಂಗ್ ಇಂಟರ್ ಕಲ್ಟಿವೇಶನ್ ಕ್ರೆಸೆಂಜಿ ಪಿ ಕ್ರೆಸೆಂಜಿ ಮೀನ್ ಡಿ ಕ್ರೆಸೆಂಜಿ ರೈಟ್ ಡ್ರಿಲ್ಲಿಂಗ್ ರೀಸ್ಟೋರೇಟಿವ್ ಕ್ರಾಪ್ ಎಕ್ಸಾಸ್ಟಿವ್ ಕ್ರಾಪ್ ವೈಟ್ ರೆವಲ್ಯೂಷನ್ ಎಲ್ಲೋ ರೆವಲ್ಯೂಷನ್ ಜೆಟೋಟುಲ್ ಸೊ ದೀಸ್ ಆರ್ ದ ಒನ್ ವರ್ಡ್ಸ್ ಸೊ ಈ ಒನ್ ವರ್ಡ್ಸ್ ನಿಮಗೆ ಏನ್ ಮಾಡಿದೀನಿ ಅಂದ್ರೆ ಎಂ ಸಿ ಕ್ಯೂ ಫಾರ್ಮೆಟ್ ಇಲ್ಲಿ ಕಲ್ಮರ್ಟ್ ಮಾಡಿ ವಿಲ್ ಪುಟ್ಟ ಸೇಮ್ ಥಿಂಗ್ಸ್ ಓಕೆ ಸೊ ಇಲ್ಲಿ ನಿಮಗೆ ಇದೇ ತರ ಕೊಟ್ಟರೆ ಸೊ ಆಲ್ರೆಡಿ ಆನ್ಸರ್ ಮಾರ್ಕ್ ಆಗಿದೆ ಯು ಕಾಂಟ್ ಏಬಲ್ ಟು ಪ್ರಾಕ್ಟೀಸ್ ದೆಮ್ ಸೊ ಹಾಗಾಗಿ ವಿ ಆರ್ ಗಿವಿಂಗ್ ಯು ಎ ಬುಕ್ ವೇರ್ ನಿಮಗೆ ಎಮ್ ಸಿ ಕ್ಯೂ ಫಾರ್ಮೆಟ್ ಅಲ್ಲಿ ವಿ ಆರ್ ಪ್ರಿಪೇರಿಂಗ್ ದ ಬುಕ್ ಅಂಡ್ फैन सो दिसन पेपर आफ यूनिवर्सिटी आफ अग्रिकलर सैन धारवाडी सें ಆಗಲೇ ನಿಮಗೆ ಜಿ ಕೆ ಕ್ವಶನ್ ಪೇಪರ್ ತೋರಿಸಿದೆ ಈಗ ಧಾರವಾಡ ಕ್ವಶನ್ ಪೇಪರ್ ನೋಡಿ ರಟೂನಿಂಗ್ ಸೇಮ್ ಅಲ್ಲೂ ನೀವು ರಟೂನಿಂಗ್ ನೋಡಿದ್ರೆ ಇಲ್ಲೂ ರಟೂನಿಂಗ್ ದೆನ್ ವರ್ನಲೈಸೇಷನ್ ಕ್ರಾಪ್ ಲಾಗಿಂಗ್ ಡಿ ಸಕರಿಂಗ್ ವ್ರಾಪಿಂಗ್ ಅಂಡ್ ಪ್ರಾಪಿಂಗ್ ಸೊ ಈ ಒಂದು ಸ್ಪೆಷಲ್ ಪ್ರಾಕ್ಟೀಸಸ್ ಯಾವ ಕ್ರಾಪ್ ಅಲ್ಲಿ ಕೇಳ್ತಾರೆ ಅಂತ ಸೊ ಸೇಮ್ ಥಿಂಗ್ಸ್ ವಿ ಹ್ಯಾವ್ ಇನ್ಕ್ಲೂಡೆಡ್ ಇನ್ ದ ಬುಕ್ ಗಾಟ್ ಇಟ್ ಸೊ ಆ ಬುಕ್ ಅಲ್ಲಿ ನಿಮಗೆ ಈ ಫಾರ್ಮೆಟ್ ಅಲ್ಲಿ ಇರಲ್ಲ ಇಟ್ ಶುಡ್ ಬಿ ಇನ್ ದ ಎಂ ಸಿ ಕ್ಯೂ ಫಾರ್ಮೆಟ್ ಒಂದು ಕ್ವೆಶನ್ ದೆನ್ ನಾಲ್ಕು ಆಪ್ಷನ್ ಗಾಟ್ ಇಟ್ ಸೊ ದಿಸ್ ಈಸ್ ಆಲ್ ಐ ವಾಂಟ್ ಟು ಕನ್ವೆ ಹಿಯರ್ ಸೊ ಇನ್ನೊಂದ್ಸರಿ ಹೇಳ್ತಿದ್ದೀನಿ ಈ ಬುಕ್ ಇಟ್ಸ್ ನಾಟ್ ಎ ಎಮ್ ಸಿ ಕ್ಯೂ ಬುಕ್ ಇಟ್ಸ್ ಅ ಸ್ಟ್ರಾಟಜಿ ಬುಕ್ ಲಾಸ್ಟ್ ಮಂತ್ ಅಲ್ಲಿ ನಾವು ಏನು ಓದಬೇಕು ಏನು ಓದಬೇಡ ವಾಟ್ ಆರ್ ದ ಫೋಕಸ್ ಏರಿಯಾಸ್ ಯೂನಿಟ್ ಟು ಫೋಕಸ್ ಆ ಒಂದು ವಿಷಯವನ್ನು ಈ ಬುಕ್ಕಲ್ಲಿ ನಿಮಗೆ ಸಿಗುತ್ತೆ ಗಾಟ್ ಇಟ್ ಸೊ ದಿಸ್ ಈಸ್ ಆಲ್ ಅಬೌಟ್ ದ ಪ್ರೀಲ್ಯೂಡ್ ಅಂದರೆ ಇಂಟ್ರೊಡಕ್ಷನ್ ಟು ಅವರ್ ಬುಕ್ ಫೈನ್ ಅಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ ಟು ದಲ್ಲಿ ವೇರ್ ಗೋಮ್ ಟು ಡೀಲ್ ಅಬೌಟ್ ವಾಟ್ ಆರ್ ದ ವೇಸ್ ದ ಸ್ಟ್ರಾಟಜೀಸ್ ದ ವೇಸ್ ಇನ್ ವಿಚ್ ಯು ಕ್ಯಾನ್ ಯೂಸ್ ದಟ್ ಬುಕ್ ಆ ಒಂದು ವಿಷಯವನ್ನು ವಿಲ್ ಗೋಯಿನ್ ಟು ಡೀಲ್ ಅಬೌಟ್ ಇನ್ ದ ಪೇಪರ್ ಐ ಮೀನ್ ವಿಡಿಯೋ ಟು ನೆಕ್ಸ್ಟ್ ಪಾರ್ಟ್ ಟು ಬರುತ್ತೆ ಸೊ ವಾಚ್ ಇಟ್ ಒನ್ಸ್ ಅಂಡ್ ದೆನ್ ಯು ಕೆನ್ ಚೂಸ್ ದ ಬುಕ್ ವೆದರ್ ಯು ವಾಂಟ್ ಟು ಬೈ ಇಟ್ ಆರ್ ನಾಟ್ ಇಫ್ ಫಟ್ ಆಲ್ ಯೈಡೆಡ್ ಟು ಬೈ ದಟ್ ಬುಕ್ ದೆನ್ ಹೌ ಕ್ಯಾನ್ ಯೂಸ್ ದಟ್ ಬುಕ್ ಗೊಟ್ ಇಟ್ ಸೊ ಸಿ ಯು ಸಿಗೈನ್ ಅಂಡ್ ಆಲ್ ದಿ ಬೆಸ್ಟ್